ಹಾಯ್ ಎಲ್ರಿಗೂ ನಮಸ್ತೆ. ನಾನಿವತ್ತು ನಿಮ್ಗೆ ಸಜೆಸ್ಟ್ ಮಾಡುವಂಥ ಪುಸ್ತಕ ಕೃಷ್ಣಮೂರ್ತಿ ಹಾನೂರವ್ರು ಬರೆದಂಥ ಕಾಲಯಾತ್ರೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ದಾರಿ ತಿರುವು ಹೆಜ್ಜೆ ಹೆಜ್ಜೆಗೂ ಸಿಗ್ತಿರುತ್ತೆ. ಯಾವ್ದು ಸರಿ, ಯಾವ್ದು ತಪ್ಪು, ಯಾವುದನ್ನು ತಗೊಳ್ಬೇಕು, ಯಾವುದನ್ನು ಬಿಡಬೇಕು ಅನ್ನೋ ಆಯ್ಕೆ ನಮ್ದಾಗಿರುತ್ತೆ. ಇದೇ ರೀತಿ ಈ ಕಥೆಲೂ ಸಹ ಅವ್ರು ತಗೊಳ್ಳೋವಂಥ ಸಣ್ಣ ಸಣ್ಣ ತಿರುವುಗಳು ಅವ್ರನ್ನ ಎಲ್ಲಿ ಕರ್ಕೊಂಡೋಯ್ತು, ಏನೇನು ಮಾಡಿಸ್ತು ಅನ್ನೋದೇ ಕತೆ. ಈ ಕತೆನ ಓದಿ ಯಾರಾದರೂ ಸಿನಿಮಾ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಒಂದೊಳ್ಳೆ ಅದ್ಭುತ ಸಿನಿಮಾ ಆಗೋದಂತೂ ಗ್ಯಾರಂಟಿ. ಈ ರಾಮರಾಮರೇ ಪ್ಯಾಟರ್ನ್ ತರಕ್ಕೆ. ಈ ಕಥೆಯ ನಾಯಕ ಮಾರುತಿ, ಅವನ ಹೆಂಡತಿ ಎರ್ರಿ ಲಕ್ಷ್ಮಿ, ಅವರಿಬ್ಬರಿಗೂ ಒಬ್ಳು ಪುಟಾಣಿ ಮಗಳು ಇರ್ತಾಳೆ ಸರಸಿ ಅಂತ. ಇವ್ರ ಜೊತೆಗೆ ಅವನ ಊರಿನವನೇ ಆದಂಥ ಅಲ್ಲಾ ಬಕಾಶ್ ಉರ್ಫ್ ಲಗಾಟಿ ಅನ್ನೋ ವ್ಯಕ್ತಿ ಇರ್ತಾನೆ. ಈ ಸಣ್ಣ ಕುಟುಂಬ ಗುಲ್ಬರ್ಗದ ಜೇವರ್ಗಿಯಿಂದ ಬೆಂಗಳೂರಿಗೆ ದುಡಿಯೋಕಂತ ಬರ್ತಾರೆ. Maruti Shri Lakshmi Venkateshwara international traders and service ಅನ್ನೋ ಕಂಪ್ನಿಲಿ ಲಾರಿ ಡ್ರೈವರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ತಿಂಗಳಾನ್ಗಟ್ಲೆ ಲಾರಿ ತೊಗೊಂಡು ಹೋದ ಅಂತಂದ್ರೆ ಹೈದರಾಬಾದ್, ದಿಲ್ಲಿ, ಮುಂಬೈ ಅಂತ ರೌಂಡ್ ಹಾಕ್ಕೊಂಡು ಬರೋದೇ ಅವ್ನ ಕೆಲಸ ಆಗಿರುತ್ತೆ. ಇನ್ನು ಅಲ್ಲಾ ಬಕಾಶ್ ಉರ್ಫ್ ಲಗಾಟಿ ಅನ್ನೋ ವ್ಯಕ್ತಿ ಅದೇ ಕಂಪ್ನಿಲೇ ಲಾರಿ ತೊಳೆಯೋ ಕೆಲಸ ಮಾಡ್ತಿರ್ತಾನೆ. ಅವ್ನಿಗೆ ಸ್ವಲ್ಪ ಬುದ್ಧಿ ಮಾಂದ್ಯ ಇರೋದ್ರಿಂದ ಅಲ್ಲಿರೋ ವ್ಯಕ್ತಿಗಳೆಲ್ಲ ಅವ್ನ ಇಟ್ಕೊಂಡು ತಮಾಷೆ ಮಾಡೋದೇ ಕೆಲಸಗಳಾಗ್ತಿರ್ತವೆ. ಒಂದು ಎಕ್ಸಾಂಪಲ್ಗೆ ಅವರ ಕೆಲಸ ಮಾಡೋವಂಥ ಕಂಪನಿ ಆಪೋಸಿಟ್ಗೆ ಒಂದು ದಿನ ಒಂದು ಮದುವೆ ನಡೀತಿರುತ್ತೆ. ಅದನ್ನ ನೋಡಿದಂಥ ಅಲ್ಲಿದ್ದವರೆಲ್ಲ, ಏ ಲಗಾಟಿ ನಿನಗೂ ಇದೇ ತರೀಕೆ ಮದುವೆ ಮಾಡಿಸ್ತೀವೋ ನೋಡ್ತಿರೋ ಅಂತೆಲ್ಲ ತಮಾಷೆ ಮಾಡ್ತಿರ್ತಾರೆ. ಅದಕ್ಕೆ ಇವನು ಕೊಡೋ ಉತ್ತರ ಹೆಂಗಿರುತ್ತೆ ಅಂತಂದರೆ, ಮದುವೆ ಏನೋ ಮಾಡಿಸ್ತೀರಿ, ರೂಮ್ ಗಿಮೆಲ್ಲ ಯಾರಪ್ಪ ನೋಡ್ತಾರೆ, ಅದನ್ನು ನೋಡ್ರಲ್ಲ ಅಂತ ತಮಾಷೆ ಮಾಡ್ತಾನೆ. ಈ ಥರಕ್ಕೆ ಎಷ್ಟೋ ತಮಾಷೆಗಳು ಇದರಲ್ಲಿ ಸಿಗ್ತವೆ. ಇನ್ನು ಎರ್ರಿ ಲಕ್ಷ್ಮಿ ಮಗಳನ್ನ ಸ್ಕೂಲಿಗೆ ಬಿಡೋದು, ಸ್ಕೂಲಿಂದ ಮನೆ ಕರ್ಕೊಂಬರೋದು, ಮನೆ ಕೆಲಸ ನಾವು ಮಾಡೋದು, ಇಷ್ಟೇ ಕೆಲಸ ಆಗಿರುತ್ತೆ. ಇನ್ನು ಇದರಲ್ಲಿ ನಮ್ಮ ಭಾಷೆಯ ವಿಚಾರ ಕೇಳೋದೇ ಮಜಾ. ಗಂಡ ಹೆಂಡತಿಯ ಮಾತುಕತೆಗಳಂತೂ ಇನ್ನೂ ಮಜಾ ಕೊಡುತ್ತೆ. ಎಕ್ಸಾಂಪಲ್ಗೆ ಹೆಂಡತಿ ಕೇಳ್ತಾಳೆ, ಅಲ್ಲ ನೀನು ಹಿಂಗೆ ಊರೂರು ಸುತ್ಕೊಂಡು ತಿರುಗಾಡ್ತಿದ್ರ ಮನೆ ಮಠ ನೋಡೋರು ಯಾರು, ಈ ಬೆಂಗಳೂರಿಗೆ ಬಂದಿದಿ ಬಂದಿದಿ ಈ ಲಾರಿ ಡ್ರೈವರ್ ಓಡಿಸೋದೇ ಕೆಲಸ ಬೇಕಿತ್ತ, ಬೇರೆ ಯಾರು ಸಿಗ್ತಿರ್ಲಿಲ್ಲ ನಿನಗಂತ ಹೆಂಡತಿ ಬೈತಾಳೆ. ಅದಕ್ಕೆ ಗಂಡ, ಹೌದು ನಿನ್ನ ಲಗ್ನಾಗ ಬಂದಾಗ ಕಂಡಾಪಟ್ಟಿ ಆಸ್ತಿ ಪಾಸ್ತಿ ಎಲ್ಲ ತಂದಿದ್ ನೋಡು, ಹಂಗೇನಾದ್ರು ಇತ್ತಂದ್ರೆ ನಿಮ್ಮ ಅಪ್ಪನ ಮನೆಗೆ ಹೋಗಿ ತಗೊಂಬ, ಅದೇ ದುಡ್ಡನಾಗ ಇಲ್ಲಿ ಮೆಜೆಸ್ಟಿಕ್ನಾಗ ಒಂದು ಬಂಗಾರದ ಅಂಗಡಿ ಮಾಡಿ ಏಸಿದಾಗ ಕುಂತು ಆರಾಮಾಗಿ ದುಡ್ಕೊಂಡು ಕುಂದಿರ್ತೀನಿ ಅಂತ ಬೈತಾನೆ. ಸೊ ಈ ಥರಕ್ಕೆ ಭಾಷೆಯ ಸೊಗಡು ಕೇಳೋಕ್ಕೆ ಚೆನ್ನಾಗಿರುತ್ತೆ. ಇನ್ನು ಎರ್ರಿ ಲಕ್ಷ್ಮಿ ಜೀವನ ನಡೆಸೋದೇ ತುಂಬ ಕಷ್ಟ ಆಗಿರುತ್ತೆ. ಗಂಡ ಈ ಥರಕ್ಕೆ ಊರೂರು ಸುತ್ತಿರ್ತಾನೆ, ದುಡಿಯೋದು ಅವಳು ಸಾಲಲ್ಲ. ಹಿಂಗೆ ಆದರೆ ತನ್ನ ಮಗಳ ಭವಿಷ್ಯ ಹಾಳಾಗುತ್ತೆ ಅಂತ ನಾನೇ ಏನಾದರೂ ಒಂದು ಕೆಲಸ ಮಾಡ್ಬೇಕಂತ ಅವಳು ಕೆಲಸ ಹುಡ್ಕೋಕೆ ಶುರು ಮಾಡ್ತಾಳೆ. ಅವ್ರ ಗಂಡ ಕೆಲಸ ಮಾಡ್ತಿದ್ದಂಥ ಕಂಪನಿಗೆ ಹೋಗಿ ಕೇಳ್ತಾಳೆ, ಅಲ್ಲಿ ನೀವು ನಮ್ಮ ಮನೆದು ಯಾವ್ರಿ ಸರ ಅಂತ ಶುರು ಆಗೋ ಮಾತುಕತೆ ತುಂಬ ಮಜಾ ಕೊಡುತ್ತೆ. ಸರ ನನಗೊಂದು ಯಾವ್ದಾದ್ರು ಕೆಲಸ ಇದ್ರೆ ಕೊಡ್ರಿ, ಒರೆಸಿ ಗುಡಿಸೋದು ಯಾವುದೇ ಇದ್ರು ಹೇಳ್ರಿ, ನನಗೆ ಕೆಲಸ ಬೇಕಾಗ್ಯದ, ನಮ್ಮ ಮನೆಗೆ ನಡ್ಸೋದೇ ತುಂಬ ಕಷ್ಟ ಆಗೈತಿ ಅಂತ ಮಾತು ಶುರು ಮಾಡ್ತಾಳೆ. ಅವಳ ಕಾಟ ತಡೆಯೋಕ್ಕಾಗದೆ, ಅಮ್ಮ ಇಲ್ಲಿ ಕೆಲಸ ಯಾವುದು ಇಲ್ಲ, ಬೇರೆ ಎಲ್ಲಾದ್ರೂ ಇತ್ತು ಅಂದರೆ ನಾನು ನಿನ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರೋವಂಥ ಮುನ್ಸಿಪಾಲ್ಟಿಲಿ ಇರೋವಂಥ ಒಬ್ಬ ವ್ಯಕ್ತಿಗೆ ಫೋನ್ ಮಾಡ್ತಾರೆ. ನಿಮ್ಮಲ್ಲಿ ಯಾವ್ದಾದ್ರು ಒಂದು ಕೆಲಸ ಇದ್ರೆ ಹೇಳ್ರಿ, ನಮ್ಮವ್ರಿಗೊಬ್ರಿಗೆ ಬೇಕಾಗಿದೆ ಅಂತ ಕೇಳ್ತಾನೆ. ಆ ಮುನ್ಸಿಪಾಲ್ಟಿಯವನು, ಸರ್ ಯಾವುದು ಸದ್ಯಕ್ಕಂತೂ ಇಲ್ಲ, ಈಗಿರೋದು ಒಂದೇ ಒಂದು, ಅದು ಹರಿಶ್ಚಂದ್ರ ಘಾಟ್ ಕಾಯೋದು, ಅದೊಂದು ಬಿಟ್ಟು ಬೇರೆ ಯಾವ ಕೆಲಸ ಇಲ್ಲ ಅಂತಾನೆ. ಹೆಂಗಸರಿದ್ದಾರಪ್ಪ, ಹೆಂಗ್ ಮಾಡ್ತಾರೆ ಇವರು ಅಂತ ಇವನು ಹೇಳ್ತಾನೆ. ಹೆಂಗಸರಿದ್ರೆ ತುಂಬ ಕಷ್ಟ ಸರ್, ಮತ್ತೆ ಏನು ಮಾಡೋದು, ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾನೆ. ಸರಿ ಆಯ್ತು, ಅದನ್ನೇ ಫಿಕ್ಸ್ ಮಾಡು ಅಂತ ಹೇಳ್ತಾನೆ. ಬಟ್ ಸ್ಯಾಲ್ರಿ ಏನೂ ಸಿಗಲ್ಲ ಸರ್ ಅಂತ ಅವ್ನು ಹೇಳ್ತಾನೆ. ಆಯಿತು ಪರವಾಗಿಲ್ಲ, ಅವ್ರು ಹೆಂಗೋ ಜೀವನ ನೋಡ್ಕೋತಾರೆ, ಅವಳ ಜೊತೆಗೆ ಇನ್ನೊಬ್ಬ ಇದ್ದಾನೆ, ಅವನು ಸೇರಿಸಿ ಕಳಿಸ್ತೀನಿ, ಇಬ್ಬರು ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ತಾರೆ ಅಂತ ಇವನು ಹೇಳಿ ಕಳಿಸ್ತಾನೆ. ಸರಿ ಅಂತ ಇವಳು ಒಪ್ಕೊಂಡು ಹೋಗ್ತಾಳೆ. ನೆಕ್ಸ್ಟ್ ಡೇಯಿಂದ ಹರಿಶ್ಚಂದ್ರ ಘಾಟಲ್ಲಿ ಸ್ಮಶಾನ ಕಾಯೋ ಕೆಲಸಕ್ಕೆ ಸಿದ್ಧವಾಗ್ತಾರೆ ನಮ್ಮ ಲಗಾಟಿ ಹಾಗೂ ಲಕ್ಷ್ಮಿ. ಇವರಿಬ್ರು ಸೇರಿಕೊಂಡು ಸ್ಮಶಾನ ಕಾಯೋದು, ಹೆಣಗಳು ಬಂದರೆ ಹೆಣಗಳನ್ನ ಸುಡೋದಿದ್ರೆ ಸುಡೋದು, ಮಣ್ಣು ಮಾಡೋದಿದ್ರೆ ಮಣ್ಣು ಮಾಡೋದು ಅಂತ ಜೀವನ ನಡೀತಿರುತ್ತೆ. ಹಿಂಗೆ ಹೋಗ್ತಿರ್ಬೇಕಾದ್ರೆ ಒಂದು ದಿನ ಒಂದು ಹೆಣ ಬರುತ್ತೆ. ಆ ಹೆಣಕ್ಕೆ ಜನ ಸಮೂಹನೇ ನೋಡಿ ಇಬ್ರು ಗಾಬರಿ ಆಗ್ತಾರೆ. ಏನಪ್ಪ ಗುರು, ಯಾರು ಸತ್ತಿರ್ಬೋದು ಅಂತಂದಾಗ ಒಬ್ಬ ಪ್ರಭಾವಿ ರಾಜಕೀಯ ವ್ಯಕ್ತಿ ಸತ್ತಿರ್ತಾನೆ. ಅವ್ನು ನೋಡೋಕ್ಕೆ ಜನ ಸಮೂಹನೇ ಬಂದಿರುತ್ತೆ. ಅಂತ್ಯ ಸಂಸ್ಕಾರ ಎಲ್ಲ ಕ್ಲೀನಾಗಿ ನಡೀತಿರುತ್ತೆ. ಆಯಿತು ನೋಡ್ಕೊಳ್ಳೋರು ನೋಡ್ಕೊಳ್ರಪ್ಪ ಅಂತ ಲಗಾಟಿ ಶಂಖ ಊದಿ ಜಾಗಟೆ ಬಾರಿಸ್ತಿರ್ತಾನೆ. ಅಲ್ಲಿಗೊಬ್ಬ ಬಂದು ಕಪಾಳಕ್ಕೆ ಬಾರಿಸಿ ಹೊಡೆದ್ಬಿಡ್ತಾನೆ. ಯಾಕೆ ಅಂತ ಅಂದಾಗ ಗೃಹ ಸಚಿವರೊಬ್ರು ಬರ್ತವ್ರೆ, ಈ ನನ್ನ ಮಗ ಇಲ್ಲಿ ಊದ್ಕೊಂಡು ಕೂತವನೆ ಅಂತ ಬೈತಾನೆ. ಅವರು ಬಂದು ಹೆಣ ನೋಡಿ, ಆಯ್ತು ನಾನೀಗೊಂದು ನಾಮಕರಣ ಇದೆ, ನಾನು ಹೊರಡಬೇಕು ಅಂತ ಅಲ್ಲಿಂದ ಹೊರಡ್ತಾರೆ. ಹೊರಟಾದ್ಮೇಲೆ ಅಂತ್ಯ ಸಂಸ್ಕಾರ ಕ್ಲೀನಾಗಿ ನಡೆಯುತ್ತೆ. ಅವತ್ತು ರಾತ್ರಿ ಕಳ್ಳರು ಬಂದು ಅದೇ ಹೆಣನೇ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಆ ಫ್ಯಾಮಿಲಿ ಹಾಲು ತುಪ್ಪ ಬಿಡಬೇಕು ಅಂತ ಸ್ಮಶಾನಕ್ಕೆ ಬಂದು ನೋಡಿದ್ರೆ ಹೆಣ ಖಾಲಿಯಾಗಿರುತ್ತೆ. ಅಯ್ಯಯ್ಯೋ ಅಂತ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಬಂದು ಎಲ್ಲ ಇನ್ವೆಸ್ಟಿಗೇಟ್ ಎಲ್ಲ ಮಾಡಿ ನೋಡಿದಾಗ ಲಗಾಟಿನೇ ಇದನ್ನು ಮಾಡಿರ್ಬೋದು ಅಂತ ಅವ್ನ ಎತ್ತಾಕೊಂಡೋಗಿ ಚಚ್ತಾರೆ. ಅವ್ನ ಪೆದ್ದ, ಅವ್ನಿಗೇನು ಗೊತ್ತಿರುತ್ತೆ, ಅವ್ರು ಒಂದು ಹೇಳಿ ಇವ್ರು ಒಂದು ಕೇಳೋನೇ ಆಗ್ತಿರುತ್ತೆ. ಅಲ್ಲಿದ್ದಂಥ ಕಾನ್ಸ್ಟೇಬಲ್, ಸರ್ ನಿಂಗೆ ಹೇಳಿದ್ರೆ ಬಾಯ್ ಬಿಡಲ್ಲ, ನಾವು ಒಂದ್ಸರಿ ಯಾಕೋ ಸ್ಮಶಾನಕ್ಕೆ ಹೋಗಿ ಚೆಕ್ ಮಾಡ್ಕೊಂಬರೋಣ, ದುಡ್ಡು ಎಲ್ಲಾದ್ರೂ ಬಚ್ಚಿಟ್ಟಿರ್ಬೋದು ಇವನು ಅಂತ ಹೇಳ್ತಾರೆ. ಸರಿ ಆಯಿತು ಹೋಗಿ ಚೆಕ್ ಮಾಡ್ಕೊಂಬನ್ನಿ ಅಂತಂದಾಗ ಇಬ್ರು ಹೋಗಿ ಚೆಕ್ ಮಾಡ್ತಾರೆ. ಅಲ್ಲವ್ರಿಗೊಂದು ಡೈರಿ ಸಿಗುತ್ತೆ. ಅಷ್ಟೊತ್ತಿಗೆ ಲಕ್ಷ್ಮಿ ಮಗಳನ್ನ ಬಿಟ್ಟು ಮನೆಗೆ ಬಂದಿರ್ತಾಳೆ. ಅಯ್ಯೋ ಏನು ಸರ್ ನೀವು ಬಂದಿದ್ದೀರಾ, ನೀರೇನಾದರೂ ಕುಡಿತೀರಾ ಅಂತ ಕೇಳ್ತಾಳೆ. ಅದೆಲ್ಲ ಏನು ಬೇಕಾಗಿಲ್ಲ, ಈ ಡೈರಿ ಯಾರ್ದು ಅಂತ ಕೇಳ್ತಾರೆ. ಸರ್ ಈ ಡೈರಿ ನಿನ್ನೆ ಯಾರೋ ಒಂದು ನಾಲ್ಕು ಜನ ಒಂದು ಹೆಣ ಅಂತಂದ್ರು, ಮುಖ ಮೂತಿ ಎಲ್ಲ ಬ್ಲಡ್ ಆಗಿತ್ತು, ಅವರೇ ತಂದ್ರು, ಅವರೇ ಸುಟ್ರು, ಅವರೇ ಹೋದ್ರು, ಆ ಹೆಣದ ಡೈರಿ ಇದು, ಲಗಾಟಿ ತಂದು ರೂಮಲ್ಲಿ ಹಾಕವ್ನೆ ಅಂತ ಹೇಳ್ತಾಳೆ. ಅದನ್ನು ತಗೊಂಡೋಗಿ ಎಸ್ ಐ ತೋರಿಸ್ತಾರೆ. ಎಸ್ ಐ ಯೋಚನೆ ಮಾಡ್ತಾನೆ, ಹೀಗೆ ಈ ಕೇಸ್ನೇ ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ, ಇದೊಂದು ಕೇಸ, ಅಯ್ಯಯ್ಯೋ ನನ್ನ ಕೈಲಿ ಆಗಲ್ಲ, ಹೋಗ್ರಿ ಬಿಸಾಕ್ರಿ ಅಂತ ಹೇಳೋಣ ಅಂತಂದ್ರೆ ಈ ನನ್ನ ಮಕ್ಕಳು ಇವತ್ತಿಲ್ಲ ಅಂದ್ರೆ ನಾಳೆ ಸರ್ ಈ ಥರ ಡೈರಿ ಕೊಟ್ಟಿದ್ದೆ ಅಂತ ಹೇಳೇ ಹೇಳ್ತಾರೆ, ನಾನು ಸಿಗಾಕತ್ತೀನಿ, ಸೊ ಇದನ್ನು ತೊಗೊಂಡೋಗಿ ಡಿ ವೈ ಎಸ್ ಪಿ ಕೊಟ್ಬಿಡ್ರಿ ಅಂತ ಹೇಳ್ಬಿಡ್ತಾನೆ. ಅದನ್ನು ತೊಗೊಂಡು ಡಿ ವೈ ಎಸ್ ಪಿ ಕೊಟ್ಟರೆ ಅವರು ಅದೇ ಥರಕ್ಕೆ ನೋಡಿ ಎತ್ತು ಬಿಸಾಕ್ರಿ ಏನಿಲ್ಲ ಅಂತ ಅವರು ಹೇಳ್ತಾರೆ. D Y S P press media pressure ತಾಳಕ್ಕಾಗ್ಲಾರ್ದೆ ಅವನ್ನ ಹಿಡ್ಕೊಳ್ರಿ, ಹೆಂಗೆಂಗೆಲ್ಲ ಕದ್ದ ಏನೇನು ಮಾಡ್ದ ಅನ್ನೋದನ್ನ ವೀಡಿಯೋ ಮಾಡ್ಕೊಂಬರೋಣ ಅಂತ ಕರ್ಕೊಂಡು ಸ್ಮಶಾನಕ್ಕೆ ಹೋಗ್ತಾರೆ. ನೋಡಿದ್ರೆ ಎಲ್ಲ ಡೆಲಿವರಿ ಗೂಡ್ಸ್ನೆಲ್ಲ ಮುಗಿಸ್ಕೊಂಡು ಬಂದಂಥ ಮಾರುತಿ ಅಲ್ಲಿ ಕೂತಿರ್ತಾನೆ.
ಅಯ್ಯೋ ಮಾವ ನೀನೇನು ಇಲ್ಲಿ ಅಂತ ಲಗಾಟಿ ಹಾಕೊಟ್ಬಿಡ್ತಾನೆ. ಯಾರೋ ಅವನು ಅಂತಂದಾಗ, ಸಾರ್ ಅವ್ನು ನಮ್ಮ ಮಾವ ಅಂತ ಹಾಕೊಟ್ಬಿಡ್ತಾನೆ. ಓಹೋ ಹೋ ಸಿಕ್ಕ ಕಳ್ಳ ಅಂತ ಅವನು ಎತ್ತಾಕೊಂಡೋಗಿ ರುಬ್ತಾರೆ. ಏನಕ್ಕೆ ರುಬ್ತವ್ರೆ ಅಂತ ಇಬ್ರಿಗೂ ಗೊತ್ತಿರಲ್ಲ. ಎರ್ರಿ ಲಕ್ಷ್ಮಿ ಸ್ಟೇಷನ್ಗೆ ಹೋಗ್ತಾಳೆ. ಬೈತಾಳೋ, ಶಾಪ ಕೊಡ್ತಾಳೋ, ಏನು ಗೋಳಾಡಿ ಅಳ್ತಾಳೋ, ಇಲ್ಲ ರಿಕ್ವೆಸ್ಟ್ ಮಾಡ್ಕೋತಾಳೋ ಅನ್ನೋದು ಡಿ ವೈ ಎಸ್ ಪಿ ಗೊತ್ತಾಗಲ್ಲ. ಕೊನೆಗೆ ಇವ್ರು ಅಮಾಯಕರು ಇರ್ಬೋದು ಅಂತ ಅನಿಸಿ ಇದರಿಂದ ಬೇರೆ ಏನೋ ಇರಬೇಕು ಅಂತ ಸ್ಮಶಾನದ ಹತ್ರಕ್ಕೆ ನೈಟು ಕಾಯೋಣ, ಬೇರೆ ಯಾರಾದರೂ ಬರ್ಬೋದು ಅಂತ ಹೋಗಿ ವೆಯ್ಟ್ ಮಾಡ್ತಾರೆ. ನೋಡಿದ್ರೆ ಅದೇ ರೀತಿಗೆ ಕಳ್ಳರು ಇನ್ನೊಂದು ಹೆಣನ ಎತ್ತಾಕೊಂಡು ಹೋಗಕ್ಕೆ ಬರ್ತಾರೆ. ಅವ್ರನ್ನ ಚೇಸ್ ಮಾಡಿ ಹಿಡಿತಾರೆ. ಹಿಡಿದಾಗ ಆ ಕಳ್ಳರು ಯಾರೋ ಒಬ್ಬ ವ್ಯಕ್ತಿಗೆ ಫೋನ್ ಮಾಡಿ ಡಿ ವೈ ಎಸ್ ಪಿ ಕೊಡ್ತಾರೆ. ಡಿ ವೈ ಎಸ್ ಪಿ ಆ ಫೋನ್ನ ಅಟೆಂಡ್ ಮಾಡಿ, ಹಾಂ ಸರ್, ಹ್ಞೂ ಸರ್, ಹಾಂ ಸರ್, ಹ್ಞೂ ಸರ್ ಅನ್ನೋದ್ರಲ್ಲೇ ಕಾಲ್ ಕಟ್ಟಾಗುತ್ತೆ. ಏ ಅವ್ರನ್ನ ಬಿಟ್ಟು ಕಳಿಸ್ರು ಅಂತ ಆ ಹೆಣದ ಜೊತೆಗೆ ಅವ್ರನ್ನ ಬಿಟ್ಟು ಕಳಿಸ್ತಾರೆ. ಮತ್ತು ಆ ಸಮಾಧಿ ಹೆಂಗೆ ಓಪನ್ ಆಗಿತ್ತೋ ಅದೇ ಥರಕ್ಕೆ ಕ್ಲೋಸ್ ಮಾಡ್ಬನ್ನಿ ಅಂತ ಇಬ್ಬರು ಕಾನ್ಸ್ಟೇಬಲ್ಗೆ ಆರ್ಡ್ರ್ ಕೊಡ್ತಾನೆ. ಆಮೇಲೆ ಎಸ್ ಐ ಕೇಳ್ತಾನೆ, ಸರ್ ಮತ್ತು ಅವರಿಬ್ಬರನ್ನ ಏನು ಮಾಡೋದು ಅಂತ ಕೇಳಿದಾಗ, ಅವರಿಬ್ಬರನ್ನ ಇನ್ನೂ ಒಂದೆರಡು ದಿನ ಸ್ಟೇಷನಲ್ಲೇ ಇಡ್ರಿ, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಮುಂದೇನಾಯಿತು, ಡಿ ವೈ ಎಸ್ ಪಿ ಈ ಎಲ್ಲ ಕಳ್ಳರ ಗುಂಪು ಹಿಡಿಯೋಕ್ಕೋಸ್ಕರ ಮಾಡಿದಂಥ ಪ್ಲಾನ ಅಥವಾ ಈ ಅಮಾಯಕರು ಸಿಕ್ಕರು ಅಂತ ಎಲ್ಲ ಕೇಸ್ನ ಅವ್ರ ಮೇಲೆ ಹಾಕಿ ಜೀವನ ಪೂರ್ತಿ ಜೈಲಲ್ಲಿ ಕೊಳಿಯಂಗೆ ಮಾಡೋ ಅಂತ ಐಡಿಯಾನ, ಅಥವಾ ಇವರು ಅಮಾಯಕರು ಅಂತ ಬಿಟ್ಟು ಕಳಿಸ್ತಾರ, ಇಲ್ಲ ಅವರು ಜೈಲಿಂದ ತಪ್ಪಿಸ್ಕೊಂಡು ಈ ಊರೇ ಬೇಡ ಅಂತ ಓಡೋಗ್ತಾರ? ಈ ಎಲ್ಲ ಕ್ವಶನ್ಗೂ ಉತ್ತರ ಸಿಗಬೇಕು ಅಂತಂದರೆ ಈ ಪುಸ್ತಕ ಓದಿ. ಆ್ಯಂಡ್ ಇದರಲ್ಲಿ ಇನ್ನೂ ಒಂದು ತಂದೆ ಮಗಳ ಬಾಂಧವ್ಯ ಅಂತೂ ಅದ್ಭುತವಾಗಿದೆ. ತಂದೆ ತನ್ನ ಮಗಳಿಗೆ ಮುತ್ತು ರತ್ನಗಳೆಲ್ಲ ತಂದು ಕೊಡ್ತೀನಮ್ಮ ನಿನಗೆ ಅಂತ ಹೇಳ್ತಾನೆ. ಅವಳು ಆ ಇಮ್ಯಾಜಿನೇಷನಲ್ಲೇ ಒಂದು ಕನಸು ಕಾಣ್ತಾಳೆ. ಅಡಿಯಿಂದ ಮುಡಿವರೆಗೂ ಅವಳನ್ನ ವಜ್ರ ವೈಡೂರ್ಯಗಳಿಂದನೇ ಶೃಂಗರಿಸಿ ಕಳಿಸಿರ್ತಾನೆ. ಯಾವತ್ತೂ ಸ್ಕೂಲಲ್ಲಿ ಮಾತಾಡದೇ ಇರೋಂಥ ಟೀಚರು ಫ್ರೆಂಡ್ಸ್ ಎಲ್ಲನೂ ನೋಡಿ ಗಾಬರಿಯಾಗಿ ಎಲ್ಲಿ ತೊಗೊಂಡೆ ಏನು ತೊಗೊಂಡೆ ಅಂತ ಅನ್ನೋದನ್ನು ಒಂದು ಇಮ್ಯಾಜಿನರಿ ಕನಸು ಕಾಣ್ತಾಳೆ. ಅದು ಅಂತ ಅದ್ಭುತವಾಗಿರುತ್ತೆ. ಸೊ ಪುಸ್ತಕ ಓದಿ, ಕಾಲಯಾತ್ರೆ.